ಗೈಸ್, ಇದು ಒಣಗೊನೆ ಸೊಪ್ಪು ಅಂತ ನೋಡಿ, ಈ ಥರ ಇರುತ್ತೆ. ಇದನ್ನು ನೀಟಾಗಿ ಬಿಡಿಸ್ಕೊಬೇಕು. ಕಡ್ಡಿಯಿಂದ ಎಲೆಗಳನ್ನ ಬಿಡಿಸ್ಕೊಂಡು ನೋಡಿ, ಈ ಥರ ಕಡ್ಡಿನ ಸಪ್ರೇಟ್ ಮಾಡ್ಕೊಬೇಕು. ಇದರಿಂದ ಹೇಗೆ ಸಾಂಬಾರು ಮಾಡೋದು ಅನ್ನೋದನ್ನು ಇವತ್ತು ತೋರಿಸ್ಕೊಡ್ತೀನಿ. ಪಲ್ಯ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು ಹೆಲ್ತ್ಗೆ. ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅಂತ ನಾನು ಈ ವಿಡಿಯೋ ಫುಲ್ಲಾಗಿ ನೋಡಿ ಹೇಳ್ತೀನಿ. ಗೈಸ್, ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ತೊಗೊತಾ ಇದ್ದೀನಿ. ಇದನ್ನು ಕುದಿಯೋದಕ್ಕೆ ಬಿಟ್ಟು ಈ ನೀರಿಗೆ ಬೇಳೆ ಹಾಕಿ ಬೇಯಿಸ್ಕೋಬೇಕಾಗುತ್ತೆ. ಸೊ ಈ ನೀರು ಕಾಯಬೇಕು ಒಂದು 10 ನಿಮಿಷ. ಕುದಿಯೋ ಟೈಮಲ್ಲಿ ಬೇಳೆ ಹಾಕಬೇಕಾಗತ್ತೆ. ಒಣಗೋನೆ ಸೊಪ್ಪು ಅಂತ ಹೇಳ್ತಾರೆ. ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆಯಾ ಈಗ? ನೋಡಿರ್ತೀರ, ತುಂಬ ಸಣ್ಣ ಸಣ್ಣ ಎಲೆ. ಇದು ತುಂಬ ಮೆಮೊರಿ ಪವರು, ಹಾಗೆ ಕಣ್ಣಿನ ಸಮಸ್ಯೆಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಯಾರ್ದು over excess of heat body ಇರುತ್ತೆ ಅಂಥವರಿಗೆ ತುಂಬ ತಂಪು ಮಾಡುತ್ತೆ ಬಾಡಿನ. ಅಂದರೆ ಹೀಟ್ ಕೆಲಸ ಮಾಡೋರಾದ್ರು ಅಥವಾ ಬಾಡಿ ಯಾವಾಗಲೂ ಅನ್ಹೆಲ್ದಿ ಫೀಲ್ ಆಗ್ತಾ ಇರುತ್ತೆ ಅನ್ನೋರಿಗೆ ಒಂದು ಒಳ್ಳೆ ಸ್ಟ್ರೆಂತ್ ಕೊಡುತ್ತೆ. ಮತ್ತು ನಮ್ಮ ಬಾಡಿನ ಆಟೋಮೆಟಿಕ್ಕಾಗಿ ತಂಪಾಗಿಡೋದಕ್ಕೆ ಸಹಾಯ ಮಾಡುತ್ತೆ. ಕಣ್ಣಿಗಂತೂ ತುಂಬಾ ತುಂಬ ಒಳ್ಳೆಯದು. ಈ ಸಿಸ್ಟಮ್ ಕುತ್ಕೊಂಡು ಕೆಲಸ ಮಾಡೋರಿಗಾಗ್ಬೋದು. ಗೈಸ್, ಈಗ ನೀರು ಕಾದಿದೆ, ಕುದೀತಾ ಇದೆ. ಸೊ ಇದಕ್ಕೆ 1 ಕಪ್ನಷ್ಟು ಬೇಳೆನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಬೇಳೆ ಹಾಕಿದ ಮೇಲೆ ಏನು ಮಾಡಬೇಕಂದ್ರೆ 1ರಿಂದ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಬೇಕು. ಎಣ್ಣೆ ಹಾಕ್ತಿದ್ದೀನಿ ಅಂದರೆ ನೀರಿಗೆ ಹಿಂಗೆ ಹಾಕೋದ್ರಿಂದ ನೀರು ಬೇಳೆ ಐತಲ್ಲ ಫುಲ್ಲು ಬೇಗ ಬೆಂದೋಗ್ಬಿಡುತ್ತೆ, ಮೆತ್ತ ಮೆತ್ತಗಾಗತ್ತೆ ಬೇಳೆ. ಒಂದು ಬೇಳೆ ಬೇಯೋದು, ಒಂದು ಬೇಳೆ ಬೇಯದೇ ಇರೋದು, ಆ ಥರ ಎಲ್ಲ ಆಗುತ್ತಲ್ವ ನಾವು ಪಾಕೆಟಿಂದ ಬೇಳೆ ತೊಗೊಬರೋದು, ಪಾಕೆಟ್ ಬೇಳೆ ಎಲ್ಲ. ಅದಕ್ಕೋಸ್ಕರ ಈ ರೀತಿ ಎಣ್ಣೆ ಹಾಕಿದ್ರೆ ಕುದಿಯೋ ನೀರಿಗೆ ಬೇಳೆ ಹಾಕ್ಬಿಟ್ಟು ಮತ್ತೆ ಆ ನೀರು ಗಟ್ಟಿಯಾಗಿ ಬರುತ್ತೆ. ಬೇಳೆ ನೀರು ಏನು ರುಚಿ ಬರುತ್ತೆ, ಮತ್ತು ಬೇಳೆ ಮೃದುವಾಗಿ ಬರುತ್ತೆ. ಆ ಕಾರಣಕ್ಕೋಸ್ಕರ ಈ ರೀತಿ ಎಣ್ಣೆ ಹಾಕ್ತಾ ಇರೋದು ಮೇನ್ ರೀಸನ್ನು. ಈಗ ಇದನ್ನು ಹಾಗೆ ಬೇಯೋದಕ್ಕೆ ಬಿಟ್ಬಿಡ್ಬೇಕು, ತಿರುಗಿಸ್ಬಿಟ್ಟು. ಬಸ್ ಇವಾಗ ಬೇಳೆ ಬೆಂದಿದೆ, ನೋಡ್ಬೋದು ನೀವು. ಇನ್ನೂ ಸ್ವಲ್ಪ ಬೇಯೋದು ಬಾಕಿ ಇದೆ, ಅರ್ಧಂಬರ್ಧ ಬೆಂದಿದೆ. ಇವಾಗ ಇನ್ನೊಂದು ಚೂರು ಬೆಂದರೆ ಫುಲ್ ಹಿಂಗೆ ಮುಟ್ಟಿದ್ರೆ ಮಧ್ಯದಲ್ಲಿ ಮಾತ್ರ ಗಟ್ಟಿ ಇದೆ. ಇವಾಗ ಸೊಪ್ಪು ಏನು ತೆಗೆದಿಟ್ಕೊಂಡಿದ್ದೀನಿ ಅದನ್ನು ನೀರಲ್ಲಿ ಜಾಲ್ಸಿ ತೊಳ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ ಇದು ನೆಲದ ಮೇಲೆ ಹಬ್ಕೊಂಡು ಹೋಗಿರುತ್ತೆ, ಮಣ್ಣಿನ ಮೇಲೇ ಹಬ್ಕೊಂಡು ಬೆಳೆಯೋದ್ರಿಂದ ನೀಟಾಗಿ ಜಾಲ್ಸಿ ಜಾಲ್ಸಿ ಹಾಕ್ಕೊಬೇಕು ನಾವು. ಇಲ್ಲಾಂದರೆ ಊಟದಲ್ಲಿ ಕಲ್ಲು ಅಥವಾ ಮಣ್ಣು ಸಿಗ್ಬೋದು. ಸೊ ಯಾವುದೇ ಸೊಪ್ಪಾದರೂ ಅಷ್ಟೇ ಮಣ್ಣು ಅಂಟ್ಕೊಂಡಿರುತ್ತೆ ಎಲೆಗಳಿಗೆ. ಸೊಪ್ಪುಗಳೆಲ್ಲ ಜಾಸ್ತಿ ಉದ್ದ ಬೆಳೆಸಲ್ಲ ಅಲ್ವಾ, ಚಿಕ್ಕ ಚಿಕ್ಕದಾಗಿರುವಾಗಲೇ ಕಟ್ ಮಾಡಿ ತೊಗೊಂಬಂದು ಮಾರ್ತಾರೆ. ಹಾಗಾಗಿ ಸೊ ನೀಟಾಗಿ ತೊಳೆದ್ಬಿಟ್ಟು ಯೂಸ್ ಮಾಡಿ. ಇದೆಲ್ಲ ಕೆರೆ ಬದಿಯಲ್ಲಿ ಬೆಳೆಯೋದ್ರಿಂದ ಇನ್ನೂ ಸ್ವಲ್ಪ ನೀಟಾಗಿ ತೊಳ್ಕೊಬೇಕು.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಹೇಗೆ ಯೂಸ್ ಮಾಡ್ತೀರಾ ಹಾಗೆ. ಮಿಕ್ಸ್ ಮಾಡಿ ಬೇಯೋದಕ್ಕೆ ಬಿಟ್ಬಿಡಬೇಕು. ನೋಡಿ, ಈ ರೀತಿ ಈ ಸೊಪ್ಪನ್ನ ಬೇಯೋದಕ್ಕೆ ಬಿಟ್ಬಿಡಬೇಕು. ಬೆಂದ ಮೇಲೆ ಏನು ಮಾಡಬೇಕಂತ ಹೇಳ್ತೀನಿ, ನೋಡ್ತಾ ಇರಿ. ಗೈಶ್, ಇವನು ಇದಾನಲ್ಲ ಗೈಶ್, ಇವನು ಕಿತಾಪತಿ ನನ್ನ ಮಗ. ಅವನು ಅಡುಗೆ ಮಾಡೋಕ್ಕೂ ಬಿಡಲ್ಲ ಅಂತಾನೆ ಗೈಸ್, ನನಗೆಲ್ಲೂ ಹೋಗೋಕ್ಕೂ ಬಿಡಲ್ಲ ಅಂತಾನೆ ಗೈಸ್. ಟಾರ್ಚರ್ ಗೈಸ್, ಇವನು ಸಿಕ್ಕಾಪಟ್ಟೆ ಟಾರ್ಚರು. ನೋಡಿ, ವಿಡಿಯೋ ಮಾಡ್ತಿದ್ರೆ ನನಗೂ ವಿಡಿಯೋದಲ್ಲಿ ತೋರಿಸು, ನನಗೂ ವಿಡಿಯೋದಲ್ಲಿ ತೋರಿಸು, ನಾನು ವಿಡಿಯೋದಲ್ಲಿ ಬರಬೇಕು ಅಂತ ಟಾರ್ಚರ್ ಮಾಡ್ತಾನೆ. ನೋಡಿ, ಹೆಂಗೆ ಅಲ್ಲಿ ಕಿಸಿತಾ ಇದ್ದಾನೆ. ಮಾತಾಡೋದು ನೋಡ್ಕೊಂಡು ಅಲ್ಲೆಂಗೆ ಕಿಸಿತಾ ಇದ್ದಾನೆ ನೋಡಿ. ಈ ಥರ ಟಾರ್ಚರ್ ಕೊಟ್ಟರೆ ಬದುಕಕ್ಕಾಗುತ್ತಾ ಗೈಸ್? ನಾವು ನೆಮ್ಮದಿಯಾಗಿ ಇರೋಕ್ಕಾಗತ್ತಾ ಗೈಸ್? ನೋಡಿ ಗೈಸ್, ನೋಡಿ ಗೈಸ್, ಚೂರಾದ್ರೂ ಏನಾದರೂ ಮಾನ ಮರ್ಯಾದೆ ಐತೆ? ಅವ್ನು ನಾನು ಅಡುಗೆ ಮಾಡ್ತೀನಿ ಅಂತಾನೆ. ಇವ್ನು ನಿಂಗೆ ಎತ್ಕೊಂಡೇ ಅಡುಗೆ ಮಾಡ್ಬೇಕಂತೆ ನಾನು. No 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 no. Guys, ಈಗ ಸೊಪ್ಪು ಬೆಂದಿದೆ, ನೋಡ್ಬೋದು ನೀವು. ನೋಡಿ, ಈ ಅದಕ್ಕೆ ಬೆಂದಿದೆ. ಈಗ ಸೊಪ್ಪು ಸಪ್ರೇಟು, ನೀರು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ನಾನು. ಸೊಪ್ಪನ್ನ ಹಿಂಗೆ ನೀರು ಸೋಸ್ಕೊಂಬಿಡಿ. ನೀರು ಸೋಸ್ಕೊಂಡು ಒಗ್ಗರಣೆ ಮಾಡಬೇಕಾಗತ್ತೆ ಪಲ್ಯಕ್ಕೆ. ಅದಕ್ಕೆ ಏನೇನು ಬೇಕಾಗುತ್ತೆ ಅಂತ ತೋರಿಸ್ತೀನಿ ನಾನು. ಮೊದಲು ನಾನು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಸೊಪ್ಪು ಮತ್ತು ಬೇಳೆನ. ಇದಕ್ಕೆ ಒಗ್ಗರಣೆ ಹಾಕ್ಕೊಬೇಕು. ನಾನಿಲ್ಲಿ ಒಂದು ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಎಣ್ಣೆ ಕಾದ ನಂತರ ಇದಕ್ಕೆ ಏನೇನು ಐಟಮ್ ತೊಗೊಂಡಿದ್ದೀನಪ್ಪ ಅಂತ ಹೇಳಿದ್ರೆ, ಸೊಪ್ಪಿನ ಒಗ್ಗರಣೆಗೆ ಸಾಸಿವೆ ತೊಗೊಂಡಿದ್ದೀನಿ, ಈರುಳ್ಳಿ ಹೆಚ್ಕೊಂಡಿದ್ದೀನಿ ಒಂದು ದಪ್ಪದ್ದು, ಹಾಗೆ ಸ್ವಲ್ಪ ಕಡಲೆಬೇಳೆ ಮತ್ತು ಒಣಗಿದ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ತೆಂಗಿನಕಾಯಿನ ಈ ರೀತಿ ತುರಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲಿಗೆ 1/4 ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೊತಿದ್ದೀನಿ ಇದಕ್ಕೆ. ಸಾಸಿವೆ ಸ್ವಲ್ಪ ಸಿಡ್ದಿದ ನಂತರ ಕಡಲೆಬೇಳೆ ಸ್ವಲ್ಪ, ಕಡಲೆಬೇಳೆ ಟೇಸ್ಟಿಗೆ ಹಾಕ್ಕೊಳ್ಳೋದು, ಸೊಪ್ಪಿನ ಮಧ್ಯೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಮತ್ತು ಅದಾದ ನಂತರ ಮೆಣಸಿನ್ಕಾಯಿನ ಹಾಕ್ಕೊಬೇಕು. ಅದಾದ ನಂತರ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಕೆಂಪಗಾಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫುಲ್ ಕೆಂಪಗಾಗಬೇಕು ಈರುಳ್ಳಿ, ಸ್ವಲ್ಪ ಬೇಯಿಸ್ಕೊಳ್ಳಿ. ಈಗ ಈರುಳ್ಳಿ ಕೆಂಪಗಾಗಿದೆ. ಇದಕ್ಕೆ ನಾವು ನೀರು ಸೋಸಿಟ್ಟಿರೋಂಥ ಸೊಪ್ಪನ್ನ ಹಾಕ್ಕೊಬೇಕು.
ಈ ಸೊಪ್ಪನ್ನ ಈರುಳ್ಳಿ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ತೆಂಗಿನ ತುರಿ ಏನು ಎತ್ತಿಟ್ಕೊಂಡಿದ್ದೀವಿ ಅದನ್ನು ಹಾಕೊಬೇಕು. ತೆಂಗಿನ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಕ್ಲೇಬೇಕಂತೇನಿಲ್ಲ. ತೆಂಗಿನಕಾಯಿ ಕೆಲವರು ಯೂಸ್ ಮಾಡಲ್ಲ ಅಂಥವರು ಸ್ಕಿಪ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಯೂಸ್ ಮಾಡಲೇಬೇಕಂತ ಏನೂ ಇಲ್ಲ. ಬೇಡ ಅಂದರೆ ಹಂಗೇನೂ ಚೆನ್ನಾಗಿರತ್ತೆ. ಇಷ್ಟೇ ಸಿಂಪಲ್ಲು. ಈಗ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇದನ್ನು ನೀಟಾಗಿ ಒಂದೆರಡು ನಿಮಿಷ ಈ ರೀತಿ ಫ್ರೈ ಮಾಡ್ಕೊಬೇಕು. ಅದ್ರ ಜೊತೆಗೇನೆ ಆ ಈರುಳ್ಳಿ ಜೊತೆ ಫ್ಲೇವರ್ ಹೊಂದ್ಕೊಳ್ಳೋ ಹಾಗೆ 2 ನಿಮಿಷ ಫ್ರೈ ಮಾಡ್ಕೊಳ್ಳಿ ಸೊಪ್ಪನ್ನು. ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ಇದನ್ನೆಲ್ಲ ನಾವು ಮಾಡ್ಕೊಂಡು ತಿನ್ನಬೇಕು. ನಾನು ಏನೇ ತೋರಿಸಿದ್ರು ನಮ್ಮ ವಿಡಿಯೋದಲ್ಲಿ ಕುಕ್ಕಿಂಗು ಪ್ರತಿಯೊಂದು ಕೂಡ ಹೋಮ್ ಮೇಡು, ಹೆಲ್ದಿ ಫುಡ್ಡು ಎರಡೂ ಆಗಿರತ್ತೆ. ಸೊ ಹಾಗಾಗಿ ಧಾರಾಳವಾಗಿ ನೀವು ಮಾಡ್ಕೊಂಡು ಟೇಸ್ಟ್ ಮಾಡ್ಬೋದು, ಭಯ ಸೊಪ್ಪಿನ ಪಲ್ಯ ರೆಡಿ ಆಯಿತು ತಿನ್ನೋದಕ್ಕೆ. ಈಗ ಸರ್ವ್ ಮಾಡ್ಕೊತೀನಿ ಒಂದು ಪ್ಲೇಟ್ಗೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಪಲ್ಯ ಅಂತ. ತಿನ್ನೋದಕ್ಕೆ ಬಹಳ ರುಚಿಯಾಗಿರತ್ತೆ ಈ ಪಲ್ಯ. ನನಗಂತೂ ತುಂಬ ಇಷ್ಟ ಈ ರೀತಿ ಸೊಪ್ಪಿನ ಪಲ್ಯಗಳೆಲ್ಲ. ಇಷ್ಟೇ. ನೀವು ಮಾಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳೋದನ್ನು ಮರಿಬೇಡಿ ಕಮೆಂಟ್ ಬಾಕ್ಸಲ್ಲಿ. Love you all. ಬಾಯ್ ನಿಮ್ಮ ಕನ್ನಡತಿ ಕಡೆಯಿಂದ. Thank you ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ.